ಸರಿ, ಓಕೆ. ಇವತ್ತು ನೀವು ಬಂದಿರುವಾಗ ನಿಮ್ಮ ಎಕ್ಸ್ರೇ ಇವತ್ತು ಬಂದಿರುವಾಗ ಹಿಂಗಿತ್ತು, ಮೂಳೆ ಜರುಗ್ಬಿಟ್ಟಿತ್ತು.
ಹ್ಞೂ. ಹೌದು ಸರ್.
ಇದು ಜಾಸ್ತಿನೇ, ಮೊನ್ನೆಕ್ಕಿಂತ ಜಾಸ್ತಿನೇ ಜರುಗಿತ್ತು.
ಹೌದು ಸರ್. ಹೌದು ಸರ್.
ಇದು ಮೊನ್ನೆ ನೀವು 4ನೇ ತಾರೀಕು ಬಂದಿರೋ ದಿನ ಇದು.
ಹ್ಞೂ.
ಇಲ್ಲಿರೋದು ಇವತ್ತು ಬಂದಿರೋದು. ಈ ಆದಮೇಲೆ ಇದು ಮೂಳೆ ಕುಳಿಸಿದಾಗಿದೆ ಆದಮೇಲೆ ಇವಾಗ ಇವತ್ತೊಂದೇ ಇದೂ. ಸೊ ಇದು ಬಿಫೋರು, ಇದು ಆಫ್ಟರು. ಇವಾಗ ನೋವು ಹೆಂಗಿದೆ ನಿಮಗೆ? ಬರುವಾಗ ಹೆಂಗಿತ್ತು ನೋವು?
ಬರೋವಾಗ ಆಗ್ತಾನೆ ಇಲ್ಲ ಸರ್, ಅಲ್ಲಿಂದ ಬರ್ತೀನೋ ಇಲ್ಲ ಅಂದ್ಕೊಂಡು ನನಗೆ ಇತ್ತು. ಈಗ ಪರವಾಗಿಲ್ಲ ಸರ್.
ಇವಾಗ ಪರವಾಗಿಲ್ಲ. ನೀವು ಎಲ್ಲಿಂದ ಬಂದಿರೋದು ಈಗ?
ನಾವು ದೊಡ್ಡವರಿಂದ ಸರ್.
ದೊಡ್ಡ ಬೇಗೂರು, ಬೊಮ್ಮನಹಳ್ಳಿ ಹತ್ರ ಇದೆಯಲ್ಲ, ಆ ಬೇಗೂರಿಂದ ನೀವು ಬಂದಿರೋದು.
ಹೌದು ಸರ್. ಹೌದು ಸರ್.
ಸರಿ, ಓಕೆ. ಇವಾಗ ನೋವು ಹೆಂಗಿದೆ?
ಪರವಾಗಿಲ್ಲ ಸರ್.
ಪರವಾಗಿಲ್ವಾ? ಟ್ರೀಟ್ಮೆಂಟ್ ಹೆಂಗಿದೆ?
ಪರವಾಗಿಲ್ಲ.
ಇವಾಗ ಚೆನ್ನಾಗಿ ನಗ್ನಗ್ತಾ ಇದ್ದಾರಲ್ಲ ಸರ್. ಇವಾಗ ಬಂದವಾಗ ಅಳ್ತಾ ಇದ್ರು.
ನಗ್ನಗ್ತಾ ಅವರೇ. ಹಾಂ,
ಬರೋವಾಗ ಅಳ್ತಾ ಇದ್ದೆ, ಈಗ ನಗ್ನಗ್ತಾ ಇದ್ದೀನಿ ಸರ್.
ನಾನು ಬೆಳಗ್ಗೆವರೆಗೂ ತಡ್ಕೊ ಹೋಗೋಣ ಅಂದೆ, ಆಗಲ್ಲ ಆಗಲ್ಲ, ಸತ್ತೋಗ್ತೀನಿ ಅನ್ನೋ ಥರ ಎಲ್ಲ ಹೇಳ್ತಾ ಇದ್ರು. ಇಲ್ಲಿ ಬಂದು ಸ್ವಲ್ಪ ಹೊತ್ತು ನೀವು ಟ್ರೀಟ್ಮೆಂಟ್ ಕೊಟ್ಮೇಲೆ ನಗ್ನಗ್ತಾ ಖುಷಿಯಾಗವ್ರೆ.
ಈಗ ಪರವಾಗಿಲ್ಲ.
ಓಕೆ. ಆದರೆ ನೀವು ಇಷ್ಟೊತ್ತಲ್ಲಿ ಇವಾಗ ನೈಟು 10:30, ಈಗ ನೈಟು ನೀವು 10:30ಗೆ ಬಂದಿರೋದು.
ಹ್ಞೂ, ಹೌದು ಸರ್.
ಇಷ್ಟೊತ್ತರಲ್ಲಿ ನೀವು ಫೋನ್ ಮಾಡಿದ್ರಿಂದ ಬಂದು ನಾವು ನಿಮಗೆ ಟ್ರೀಟ್ಮೆಂಟ್ ಮಾಡಿ ಕೊಟ್ಟಿದ್ದೀವಿ. ಆಲ್ರೆಡಿ ಕ್ಲೋಸ್ ಆಗಿತ್ತು, ಸ್ಟಾಫ್ನೆಲ್ಲ ವೇಟಿಂಗ್ ಮಾಡಿಸ್ಕೊಂಡಿದ್ದು, ಟ್ರೀಟ್ಮೆಂಟ್ ಮಾಡಿ ಕೊಟ್ಟಿದ್ದೀವಿ.
ಮಾಡಿದೆ. ಹಾಂ. ಹ್ಞೂ. ಹೌದು Sir.
ತುಂಬ thank you sir.
ನಾನು ಹೇಳೋ ತನಕ ಕ್ಲೀನಾಗಿ ಫಾಲೋ ಮಾಡಿ. ಆ ಕೈದು ಜವಾಬ್ದಾರಿ ನಂದು. ನಾನು ಹೇಳೋದೇ ಒಂದು, ನೀವು ಮಾಡೋದೇ ಒಂದು ಮಾಡಿದ್ರೆ ಇವಾಗ ಐತಲ್ಲ ಹಂಗೆ. ಇಲ್ಲ ಮುಂಚೆ ಅದು ಆಲ್ರೆಡಿ ನಿಮ್ಮ ಕೈ ವಾರೆ ಆಗಿದೆಯಾ ನೋಡಿ, ಆ ಥರ ಇದು ನಾನು ವಾರೆ ಮಾಡ್ಕೊತೀರಾ?
ಹಾಂ.
ಹಂಗೆ ಬೇಕಾ ವಾರೆ?
ಬೇಡ ಸರ್.
ಹಾಂ, ಒರಿಜಿನಲ್ ಮುಂಚೆ ಇದ್ದಂಗೆ ಬೇಕು ತಾನೆ? ನಾನು ಹೇಳ್ದಂಗೆ ಕ್ಲೀನಾಗಿ 2.5-3 ತಿಂಗಳು ಫಾಲೋ ಮಾಡಿ, ಓಕೆನಾ?
ಸರಿ ಸರ್.